ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತು ನಾವು ಈ ಒಂದು ವಿಡಿಯೋ ಪಾಠದಲ್ಲಿ S S L C summative assessment one two thousand twenty five twenty six ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಎಸ್ ಎ ಒನ್ ಪರೀಕ್ಷೆಗೆ ಸಂಬಂಧಪಡ್ತಕ್ಕಂತಹ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಎಂಬತ್ತು ಅಂಕಗಳಿಗಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಯನ್ನು, ಹತ್ತನೇ ತರಗತಿಗೆ ಸಂಬಂಧಪಡ್ತಕ್ಕಂತಹ ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣವಾಗಿ ಚರ್ಚೆ ಮಾಡ್ತಾಯಿದ್ದೀವಿ. ಈ ಒಂದು ಪ್ರಶ್ನೆ ಪತ್ರಿಕೆ ತಮಗೆ ಎಂಬತ್ತಕ್ಕೆ ಕನಿಷ್ಠ ಅರವತ್ತು ಅಂಕಗಳನ್ನು ಈಸಿಲಿ ಹೇಗೆ ತೆಗೆದುಕೊಳ್ಬೋದು ಅಂತಕ್ಕಂಥ ಒಂದು ಐಡಿಯಾನ ಒಳಗೊಂಡಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ, ಮೊದಲನೇ ಬಾರಿಗೆ ನಮ್ಮ ಚಾನೆಲನ್ನು ಯಾರಾದರೂ ನೋಡ್ತಾ ಇದ್ದರೆ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ ಅಂತ ಹೇಳ್ತಾ, ಮುಂದಿನ ಎಲ್ಲ ಪ್ರಶ್ನೆಗಳಿಗೆ, ಎಲ್ಲ ವಿಷಯಕ್ಕೆ ಸಂಬಂಧಪಡ್ತಕ್ಕಂತಹ ಇದೇ ರೀತಿಯಾಗಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡಲಾಗುವುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠವನ್ನು ತಡ ಮಾಡದೆ ಪ್ರಾರಂಭಿಸೋಣ. ಒಂದು ಮುಖ್ಯವಾಗಿ ಗಮನಿಸಿರ್ಬೇಕಾಗಿರ್ತಕ್ಕಂಥದ್ದು ಏನಂತಂದರೆ, ಇಲ್ಲಿ ಪ್ರಶ್ನೆಗಳನ್ನ ಓದಿ ಕೇವಲ ಆನ್ಸರ್ಗಳನ್ನ ಮಾತ್ರ ಓದ್ತಕ್ಕಂಥದ್ದು ನಮ್ಮ ಕೆಲಸ ಆಗಿರೋದಿಲ್ಲ. ಬೇರೆ ಬೇರೆ ಯೂಟ್ಯೂಬ್ ಚಾನೆಲ್ನವರು ಜಸ್ಟ್ ಕ್ವಶನ್ ಪೇಪರ್ ಕ್ವಶನ್ ಇಟ್ಕೊಂಡು ಅದಕ್ಕೆ ಆನ್ಸರನ್ನು ಮಾತ್ರ ಹೇಳ್ತಾ ಹೇಳ್ತಾ ಹೋದರೆ ಅದು ನಿಮ್ಗೆ ಅರ್ಥ ಆಗೋದಿಲ್ಲ. ಯಾಕೆ ಉತ್ತರ ಬಂತು ಅಂತಕ್ಕಂತಹ ಸಣ್ಣ ಪ್ರಮಾಣದ ಎಕ್ಸ್ಪ್ಲನೇಷನನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಪಾರ್ಟ್ ಒನ್ ವಿಡಿಯೋನ ಮಾತ್ರ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಪಾರ್ಟ್ ಟು ವಿಡಿಯೋನ ನೆಕ್ಸ್ಟ್ ನಿಮಗೆ ಒಂದು ಒನ್ ಟೂ ಅವರ್ಸ್ ಎರಡು ಗಂಟೆ ಅವಧಿಯಲ್ಲಿನೇ ಪಾರ್ಟ್ ಟು ವಿಡಿಯೋನ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಹಾಗಾಗಿ ಮೊದಲನೇ ಪ್ರಶ್ನೆಯನ್ನು ನೋಡೋದಾದರೆ, ಮೊದಲನೇ ಪ್ರಶ್ನೆ, four alternatives are given for the each of the following questions or incomplete statement. Choose the correct alternative and write the complete answer along with its letter of alphabet ಅಂತ ಇದೆ. ಸೊ ಇಷ್ಟೆಲ್ಲ ಓದೋದೇ ಒಂದೇ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅಂದರೂ ಕೂಡ ಒಂದೇ. ಸೊ ಇಲ್ಲಿ ಫಸ್ಟ್ ಕ್ವಶನ್ ಏನಿದೆ ಅಂತಂದರೆ, choose the appropriate question tag for the statement. ಈ ಕೆಳಕೊಟ್ಟಿರ್ತಕ್ಕಂತಹ ಸ್ಟೇಟ್ಮೆಂಟ್ಗೆ it was frightful proposition for Swami ಅಂತಕ್ಕಂಥ ಈ ಸ್ಟೇಟ್ಮೆಂಟ್ಗೆ ಕ್ವಶನ್ ಟ್ಯಾಗ್ ಮಾಡೋದಿದೆ. ಸೊ ಕ್ವಶನ್ ಟ್ಯಾಗ್ ಅಂದ ತಕ್ಷಣ ಫಸ್ಟ್ ನಮ್ಗೆ ಗೊತ್ತಿರಬೇಕು, ಆ ಸೆಂಟೆನ್ಸ್ನಲ್ಲಿ ಇರ್ತಕ್ಕಂಥ ಹೆಲ್ಪಿಂಗ್ ವರ್ಬನ್ನು ಫಸ್ಟ್ ಬರೀಬೇಕು. ವಾಸ್ ಬರೆದ್ರಿ. ಈ ಸೆಂಟೆನ್ಸು ಪಾಸಿಟಿವ್ ಸೆಂಟೆನ್ಸ್ ಆಗಿರೋದ್ರಿಂದ ನಾವು ಅದನ್ನ ನೆಗೆಟಿವ್ ಮಾಡಬೇಕು. ಸೊ I T it ಅಂತಕ್ಕಂಥದ್ದು ಆಲ್ರೆಡಿ ಪ್ರನೌನಲ್ಲಿ ಇರೋದ್ರಿಂದ ವಾಸಂಟ್ it. So ಇಲ್ಲಿ ವಾಸಂಟ್ it ಅಂತಕ್ಕಂತಹ ಆಪ್ಷನ್ ಯಾವುದಿರುತ್ತೋ ಅದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ option C wasn't it. Wasn't it ಯಾಕೆ ಬಂತು ಅಂತಕ್ಕಂಥದ್ದು ಕೂಡ ನಮಗೀಗ ಗೊತ್ತಾಗಿರ್ತದೆ. Question number two, read the conversation and choose the language function. ಕೆಳಗೆ ಕೊಟ್ಟಿರ್ತಕ್ಕಂಥ ಅಂಡರ್ಲೈನ್ ಮಾಡಿರ್ತಕ್ಕಂಥ ಸೆಂಟೆನ್ಸ್ಗೆ ಲ್ಯಾಂಗ್ವೇಜ್ ಫಂಕ್ಷನನ್ನು ಹೇಳ್ರಿ ಅಂತಕ್ಕಂಥದ್ದಿದೆ. ಸೊ ಇಲ್ಲಿರ್ತಕ್ಕಂಥ ಕಾನ್ವರ್ಸೇಷನನ್ನು ಓದ್ರಿ. ಬಟ್ ಇಲ್ಲಿ ಏನಂತಂದರೆ ಅಂಡರ್ಲೈನ್ ಮಾಡಲ್ಪಟ್ಟಿರ್ತಕ್ಕಂಥ ಸೆಂಟೆನ್ಸ್ಗೆ ಮಾತ್ರ ನಾನು ನಿಮಗಿಲ್ಲಿ ಕಾನ್ವರ್ಸೇಷನ್ನ ಲ್ಯಾಂಗ್ವೇಜ್ ಫಂಕ್ಷನನ್ನು ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. Come, I will drop you. ಬಾ, ನಾನು ನಿನಗೆ ಡ್ರಾಪ್ ಕೊಡ್ತೀನಿ ಅಂತ, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಡ್ರಾಪ್ ಕೊಡ್ತೀನಿ ಅಂತಕ್ಕಂಥ ಮಾತಿದೆ. ಇಲ್ಲಿ option A requesting, seeking direction, offering help, agreeing ಅಂತಕ್ಕಂಥದ್ದು. ಸೊ ಇಲ್ಲಿ ಹೆಲ್ಪನ್ನು ಮಾಡಲಿಕ್ಕೆ ಇವರೇ ಬರ್ತಾ ಇರೋದ್ರಿಂದ, "Come, I will drop you" ಅಂದರೆ ಹೆಲ್ಪ್ ಮಾಡಲಿಕ್ಕೆ ಇವರೇ ರೆಡಿ ಆಗ್ತಾ ಇರೋದ್ರಿಂದ, ಸೊ ಕರೆಕ್ಟ್ ಆನ್ಸರ್ ಬಂದು ಆಫರಿಂಗ್ ಹೆಲ್ಪ್. ಅಕಸ್ಮಾತ್ ಯಾರಾದರೂ ನಮಗೆ ಹೆಲ್ಪ್ ಬೇಕಾಗಿತ್ತು, ನಾವು ಯಾರನ್ನ ಹೆಲ್ಪ್ ಕೇಳಿದರೆ ಅದು ಸೀಕಿಂಗ್ ಹೆಲ್ಪ್ ಆಗ್ತದೆ. Next question number three, read the following conversation and fill in the blank blanks ಅಂತ ಇದೆ. <clears throat> ಇಡೀ ಕಾನ್ವರ್ಸೇಷನ್ ನೋಡಿದೆ ನೋಡಿ ಈ ಸೆಂಟೆನ್ಸಿಗೆ ನಾವೇನು ಮಾಡಬೇಕಾಗಿತ್ತು? ಇಲ್ಲಿ ಬಿಟ್ಟ ಸ್ಥಳವನ್ನು ತುಂಬಬೇಕು ಅಥವಾ ಫಿಲ್ ಇನ್ the ಬ್ಲ್ಯಾಂಕನ್ನು ಮಾಡಬೇಕಾಗಿದೆ. ಟೀಚರ್ ಹೇಳ್ತಾರೆ, "If you had reached the bus stop in time, you dash missed the bus." So answer ಬಂದಿಲ್ಲಿ wouldn't have. ಇಲ್ಲಿ ಏನಪ್ಪ ಇದೆ ಅಂತಂದರೆ, ನೀವು ಸರಿಯಾದ ಸಮಯಕ್ಕೆ ಬಸ್ ಸ್ಟಾಪನ್ನು ರೀಚ್ ಆಗಿದ್ದಾದರೆ ನೀವು ಏನು ಮಾಡ್ಕೊತ ಇರಲಿಲ್ಲ ಅಂತಂದರೆ ಬಸ್ಸನ್ನು ಮಿಸ್ ಮಾಡ್ಕೊತಾ ಇರಲಿಲ್ಲ. ಸೊ ಹಂಗಾಗಿ ಇದು ಇಫ್ ಕ್ಲಾಸ್ನಲ್ಲಿ ಬರ್ತಕ್ಕಂತಹ ಟಾಪಿಕ್ ಆಗಿರ್ತಕ್ಕಂಥದ್ದು. ಇನ್ನು fourth question, read the following and choose the infinitive. Infinitive ಅಂದ ಕೂಡಲೇ ನಿಮ್ಗೆ ನೆನಪು ಬರಬೇಕು, ಆ ಸೆಂಟೆನ್ಸ್ನಲ್ಲಿ ಟು ಹುಡುಕಬೇಕು ನೀವು. ಟು ಆದಮೇಲೆ ಮೇನ್ ವರ್ಬ್ ಬಂದಿದ್ದರೆ ಅದು ನಿಮಗೆ ಇನ್ಫಿನಿಟಿವ್ ಆಗಿರ್ತದೆ. To plus main verb is equal to infinitive. Roma Talreja jammed between other women was trying to, ಇಲ್ಲಿ ಒಂದು ಟು ನಿಮ್ಗೆ ಸಿಕ್ಕಿರ್ತಕ್ಕಂಥದ್ದು, ಫೈಂಡ್ ಸಮ್ ಸ್ಪೇಸ್ ಅಂತ ಇದೆ. ಸೊ ಇಡೀ ಸೆಂಟೆನ್ಸ್ನಲ್ಲಿ ಒಂದೇ ಟು ಬಂದಿರೋದ್ರಿಂದ, ಫೈಂಡ್ ಫೈಂಡ್ ಅಂತಕ್ಕಂಥದ್ದು ವರ್ಬ್ ಆಗಿರೋದ್ರಿಂದ ಟು ಫೈಂಡ್ ಅಂತಕ್ಕಂಥದ್ದು ಇಲ್ಲಿ ನಮಗೆ ಸರಿಯಾಗಿರ್ತಕ್ಕಂಥ ಇನ್ಫಿನಿಟಿವ್ ಆಗಿರ್ತದೆ. ಇನ್ನು question number main question number two, do as directed, ಹನ್ನೆರಡು ಕ್ವಶನ್ಸ್ಗಳು. Which one of the following word has a one syllable? One syllable word ಯಾವುದಪ್ಪ ಅಂತಂದ್ರೆ ಇಲ್ಲಿ reach. Next question, question number six, collocative ವರ್ಡನ್ನು ಬರ್ರಿ ಅಂತಕ್ಕಂಥದ್ದು. ಕಾಲಮ್ ಎನಲ್ಲಿರ್ತಕ್ಕಂಥ ಕಾಲ್ಗೆ ಇಲ್ಲಿ ಕ್ಯಾಲುಕೇಟಿವ್ ವರ್ಡ್ ಬಿ, ಕಾಲಮ್ ಬಿನಲ್ಲಿರ್ತಕ್ಕಂಥ ಯಾವುದು ಸರಿ ಹೋಗ್ತದೆ ಅಂತಕ್ಕಂಥದ್ದು. Table, phone, centre, floor. So call centre ಅಂತಕ್ಕಂಥದ್ದು ನಮ್ಗೆ already "There is a girl by the tracks" ಅಂತಕ್ಕಂಥ ಪಾಠದಿಂದ ಬಂದಿರತಕ್ಕಂಥದ್ದು. Next question number seven, fill in blank using the correct article. So ಇಲ್ಲಿ who is dash fastest bowler in the class ಅಂತ ಇದೆ. ದ ಅಂತಕ್ಕಂಥ ಆರ್ಟಿಕಲನ್ನು ಬರೀರಿ. ಇಲ್ಲಿ ಎ ಬರೋದಿಲ್ಲ, ಆ್ಯನ್ ಬರೋದಿಲ್ಲ, ಬದಲಾಗಿ ದನೇ ಯಾಕೆ ಬಂತು ಅಂತಂದರೆ ಈ ಸೆಂಟೆನ್ಸ್ ಏನಪ್ಪ ಅಂತಂದರೆ fastest, fast, faster, fastest. So ಇದು ಸೂಪರ್ಲೇಟಿವ್ ಡಿಗ್ರಿನಲ್ಲಿ ಇರೋದ್ರಿಂದ, ಸೂಪರ್ಲೇಟಿವ್ ಡಿಗ್ರಿನಲ್ಲಿ ಸೆಂಟೆನ್ಸ್ ಇದ್ದರೆ ನಮಗಲ್ಲಿ ಕಂಪಲ್ಸರಿ ನಾವು ದ ಅಂತಕ್ಕಂಥ ಆರ್ಟಿಕಲ್ನ ತೊಗೋಬೇಕಾಗ್ತದೆ. ಇಲ್ಲಿ ಫಾಸ್ಟೆಸ್ಟ್ ಇದೆ, coolest, hottest, shortest, like that. ಆ ರೀತಿಯಾಗಿರ್ತಕ್ಕಂಥ ಏನಾದರೂ ಅಡ್ಜೆಕ್ಟಿವ್ ವರ್ಡ್ ಬಂದಿದ್ದರೆ ಅದು ನಮಗಿಲ್ಲಿ ಏನಾಗ್ತದೆ, ಆರ್ಟಿಕಲ್ the ಅನ್ನು ಬರೀಬೇಕು. Question number eight, fill in the blank using suitable linker. Linking ವರ್ಡನ್ನು ಬರೀ ಅಂತ ಇದೆ. Swami argued with with father but it was useless. So ಇದು ಲಿಂಕಿಂಗ್ ವರ್ಡ್ ಆಗಿರ್ತಕ್ಕಂಥದ್ದು. Fill in the blank with appropriate preposition. Time ಬಂದಿದೆ, ಪ್ರಿಪೊಸಿಷನ್ ಬರೀ ಅಂತಂದರೆ ಕಣ್ಮುಚ್ಚಿ ಬರೀರಿ, at. Raju went to railway station at ten thirty A M. Next, fill in blank with appropriate tense form of the verb given in bracket. ಇಲ್ಲಿ ಬ್ರ್ಯಾಕೆಟ್ನಲ್ಲಿ ಬಿ ಪ್ಲಸ್ ರೈಟ್ ಅಂತ ಇರ್ತಕ್ಕಂಥದ್ದು, ಬಿ ಫಾರ್ಮ್ ಆಫ್ ವರ್ಬ್ ಬರೀಬೇಕು. We dash the test today ಅಂತಕ್ಕಂಥದ್ದು, we are writing. Be form of verb ಯಾವುದಪ್ಪ ಅಂತಂದರೆ ಇಲ್ಲಿ ಆರ್ ರೈಟ್ ರೈಟಿಂಗ್ ಆಗ್ತದೆ. ಹಾಗಾಗಿ be form of verb writing, are writing ಅಂತಕ್ಕಂಥದ್ದು. Use the word smile as a verb in your sentence. ನೋಡಿ, ಇಲ್ಲಿ ಸ್ಮೈಲ್ ಅಂತಕ್ಕಂಥದ್ದನ್ನು ಕ್ರಿಯಾಪದವನ್ನಾಗಿ ಉಪಯೋಗಿಸಿ ಅಂತ ಹೇಳಿದ್ದಾರೆ. ನಿಮಗೊಂದು ಟ್ರಿಕ್ ಹೇಳ್ತೀನಿ, ನೆನ್ಪಿಟ್ಕೊಳ್ರಿ. ಯಾವುದಾದ್ರೂ ಒಂದು ಶಬ್ದ ಕೊಟ್ಟು ಅದನ್ನು ವರ್ಬ್ ಆಗಿ ಯೂಸ್ ಮಾಡಿರಿ ನಿಮ್ಮ ಸೆಂಟೆನ್ಸ್ನಲ್ಲಿ ಅಂತಂದರೆ it's very simple. I ಅಂತ ಬರೀರಿ, ನಿಮ್ಗೆ ಕೊಟ್ಟಿರ್ತಕ್ಕಂಥ ವರ್ಬನ್ನು ಅಲ್ಲಿ ಬರೀರಿ. ಇಲ್ಲಿ ಸ್ಮೈಲ್ ಕೊಟ್ಟಿರೋದ್ರಿಂದ ಸ್ಮೈಲ್ ಅಂತ ಬರೀತೀನಿ, ಟುಡೇ ಅಂತ ಬರೀರಿ. ವರ್ಬ್ ಆಗಿ ಬರೀರಿ ಅಂದ ತಕ್ಷಣ ಒಂದು ಐ ಬರಿಬೇಕು, ಅವ್ರು ಕೊಟ್ಟಿರೋ ಶಬ್ದ ಬರೀಬೇಕು, ಲಾಸ್ಟು ಟುಡೇ ಬರೀರಿ. I smile today, ಒಂದು ವಾಕ್ಯ ಮುಗಿದೋಗ್ಬಿಡ್ತೈತೆ. ಒಂದು ಆನ್ಸರ್, ಒಂದು ಮಾರ್ಕ್ ನಿಮಗೆ ಕಂಪಲ್ಸರಿ ಸಿಗ್ತದೆ. ಅದು ಯಾವಾಗ ವರ್ಬ್ ಆಗಿ ಮಾಡ್ರಿ ಅಂತಂದಾಗ. ನಾಮಪದವಾಗಿ ಮಾಡ್ರಿ ಅಂತಂದಾಗ ಮತ್ತೆ ಚೇಂಜಸ್ ಆಗ್ತದೆ. Change into comparative degree. Seema is the tallest girl in our class. ಈ ಸೆಂಟೆನ್ಸ್ಗೆ ಕಂಪೇರಿಟಿವ್ ಡಿಗ್ರಿ ಮಾಡಬೇಕು ಅಂತಕ್ಕಂಥದ್ದಿದೆ. ಇಲ್ಲಿ ಸೂಪರ್ಲೇಟಿವ್ ಡಿಗ್ರಿನಲ್ಲಿರೋದ್ರಿಂದ ಕಂಪೇರಿಟಿವ್ ಮಾಡಬೇಕಾದ್ರೆ Seema is taller than any other girl in our class ಅಂತಕ್ಕಂಥದ್ದು. Next, change into passive voice. Man invented machines ಅಂತಕ್ಕಂಥದ್ದು ಈ ಸೆಂಟೆನ್ಸ್ಗೆ ಪ್ಯಾಸಿವ್ ವಾಯ್ಸ್ ಮಾಡ್ತಕ್ಕಂಥದ್ದು. ಇಲ್ಲಿ ಮಷೀನ್ ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿರೋದ್ರಿಂದ ಅದನ್ನ ತಂದು ಸಬ್ಜೆಕ್ಟ್ ಮಾಡ್ಕೊಳ್ರಿ. ಪಾಸ್ಟ್ ಟೆನ್ಸ್ನಲ್ಲಿ ಸೆಂಟೆನ್ಸ್ ಇರೋದ್ರಿಂದ ಮಷೀನ್ಸ್ ಆಗ್ತಿದ್ದಂಗೆ ಪ್ಲೂರಲ್ ಫಾರ್ಮ್ನಲ್ಲಿರೋದ್ರಿಂದ, ಸಿಂಗ್ಯುಲರ್ ಆಗಿದ್ದರೆ ನಿಮಗೆ ವಾಸ್ ಬರೋದು, ಮಷೀನ್ಸ್ ಅಂತ ಇರೋದ್ರಿಂದ W E R E were, machines were invented. Past ಟೆನ್ಸ್ನಲ್ಲಿ ಕೂಡ ಇನ್ವೆಂಟೆಡ್, ಪಾಸ್ಟ್ ಪಾರ್ಟಿಸಿಪಲ್ ಫಾರ್ಮ್ನಲ್ಲಿ ಕೂಡ ಇನ್ವೆಂಟೆಡ್ ಆಗಿರೋದ್ರಿಂದ ಮಷಿನ್ಸ್ ವೇರ್ ಇನ್ವೆಂಟೆಡ್ ಬೈ ಅನ್ನೋ ಪ್ರಿಪೊಸಿಷನ್ ತೊಗೊಂಡು ಮ್ಯಾನ್ ಇದ್ದಿದ್ದನ್ನು ತಂದು ಆ್ಯಸ್ it is ಈ ಕಡೆ ತಂದು ಆಬ್ಜೆಕ್ಟ್ ಮಾಡಿದರೆ ನಮಗೆ ಪ್ಯಾಸಿವ್ ವಾಯ್ಸ್ ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. Give one word for the answer. ಹ್ಞೂ give one word answer for the given sentence. One who travels to work place daily. ಪ್ರತಿದಿನ ತಾವು ಕೆಲಸ ಮಾಡ್ತಕ್ಕಂತಹ ಸ್ಥಳಕ್ಕೆ ದಿನ ಪ್ರಯಾಣ ಮಾಡ್ತಿದ್ದಾರೆ, ಏನಂತಾರಪ್ಪ ಅಂತಂದ್ರೆ ಕಮ್ಯೂಟರ್ಸ್ ಅಂತ ಕರಿತೀವಿ. This question came from There Is Girl by the Tracks, lesson number two. Fifteenth question, write the correct form of the word given in bracket. Supreme Court gave correct dash in the court today, judgment. ಇವತ್ತು ಸುಪ್ರೀಂ ಕೋರ್ಟ್ ಸರಿಯಾಗಿರ್ತಕ್ಕಂತಹ ನಿರ್ಧಾರವನ್ನು ಪ್ರಕಟಿಸಿತು ಅಂತ. Next question number sixteen, read the following conversation and change the underline sentence into reported speech. Reported ಸ್ಪೀಚ್ಗೆ change ಮಾಡ್ರಿ ಅಂತ ಇದೆ. What are you doing? So ಇದನ್ನೆಲ್ಲ ಬಿಟ್ಟು ನಿಮ್ಗೆ ಡೈರೆಕ್ಟಾಗಿ ನಾನು ಕೊಟ್ಟಿರ್ತಕ್ಕಂಥ ಸೆಂಟೆನ್ಸ್ಗೆ ರಿಪೋರ್ಟೆಡ್ ಸ್ಪೀಚ್ ಮಾಡ್ತೀನಿ ನೋಡಿ. I am completing my maths homework ಅಂತ ಇದೆ. ನಿಖಿತಾ ಮತ್ತು ಲತಾ ಅಂತಕ್ಕಂಥ ನಡುವೆ ಕನ್ವರ್ಸೇಷನ್ ಇರೋದ್ರಿಂದ ಆನ್ಸರ್ ಏನಾಗ್ತದೆ? Nikita replied that she was completing her maths homework. So ಇದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನಲ್ಲಿರ್ತಕ್ಕಂಥ ಸೆಂಟೆನ್ಸನ್ನು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ಗೆ ಚೇಂಜ್ ಮಾಡಬೇಕು. ಐ ಅಂತಕ್ಕಂಥ ಪ್ರೊನೌನ್ ಇಲ್ಲಿ ಸಿ ಆಗಿ ಕನ್ವರ್ಟ್ ಆಗ್ತದೆ. Next, the following sentence has two errors, edit the sentence and rewrite it in the answer book ಅಂತಕ್ಕಂಥದ್ದು. ಕೇಳ್ಕೊಟ್ಟಿರ್ತಕ್ಕಂಥ ಈ ಸೆಂಟೆನ್ಸ್ ಏನೋ ಎರಡು ಮಿಸ್ಟೇಕ್ಸ್ಗಳದಾವಂತೆ, ಅದನ್ನ ಎಡಿಟ್ ಮಾಡಿ ಸರಿಪಡಿಸ್ತಕ್ಕಂಥದ್ದು. Hemant moved to the edge of the compound to pluck flowers. He lost balance, fell down but broke his leg ಅಂತ ಇದೆ. ಕ್ಲೂಸ್ ಏನು ಕೊಟ್ರಪ್ಪ ಅಂತ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಕರೆಕ್ಟ್ ಮಾಡಬೇಕು, ಇನ್ನೊಂದು ಕಂಜಂಕ್ಷನನ್ನು ಕರೆಕ್ಟ್ ಮಾಡಬೇಕಾಗಿದೆ. ಸೊ ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರ್ತಕ್ಕಂಥ ಯಾವುದು ಅಂತಂದ್ರೆ ಇಲ್ಲಿ ಎಲ್ಲೋ ಎಲ್ ಎ ಎಸ್ ಟಿ ಆಗಿದೆ, ಅದು ಎಲ್ ಎ ಎಸ್ ಟಿ ಅಲ್ಲ, ಎಲ್ ಒ ಎಸ್ ಟಿ ಆಗಬೇಕು. ಆಮೇಲೆ ಇಲ್ಲಿ ಬಟ್ ಅಂತ ಬಂದಿದೆ, ಬಟ್ ಆಗೋದಿಲ್ಲ, ಅದು ಎ ಎನ್ ಡಿ ಆ್ಯಂಡ್ ಆಗಬೇಕು. Next, answer the following questions in two or three sentences each. ಇಲ್ಲಿ ಇರ್ತಕ್ಕಂಥ ಕ್ವಶನ್ಸ್ಗಳೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸೇ ಆಗಿರೋದ್ರಿಂದ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಕ್ವಶನ್ ಮತ್ತು ಆನ್ಸರ್ಗಳನ್ನ ಓದ್ತಾ ಹೋಗ್ತೀನಿ, ಸ್ವಲ್ಪ ಅಬ್ಸರ್ವ್ ಮಾಡಬೇಕು. ಇಲ್ಲಿ ಟೂ ಮಾರ್ಕ್ಸ್ ಏಳು ಕ್ವಶನ್ಸ್ಗಳು, number of questions are seven, number of marks are fourteen. Swami's father drew his attention to a report in the newspaper. What was the report about? Report ಏನಾಗಿತ್ತು ನ್ಯೂಸ್ ಪೇಪರ್ನಲ್ಲಿ ಇರ್ತಕ್ಕಂಥದ್ದು ಅಂದರೆ, the newspaper report was about the bravery of a village lad who while returning home by the jungle path fought with a tiger and stayed half a day on the tree. Still some people came and kill the tiger ಅಂತಕ್ಕಂಥದ್ದು ಕರೆ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ ಆಗಿರ್ತದೆ. ಟೂ ಮಾರ್ಕ್ಸಿಗೆ ಭಾಳ ಸಲ ಕೇಳಿರ್ತಕ್ಕಂಥದ್ದು. ನೈನ್ಟೀನ್ತ್ ನೋಡಿದ್ರೆ, how did Ambedkar and Mahatma Gandhiji try to wipe out caste discrimination from India? ಭಾರತದಿಂದ ಈ ಜಾತಿ ತಾರತಮ್ಯತೆಯನ್ನು, ಭೇದ ಭಾವವನ್ನು ಗಾಂಧೀಜಿಯವರು ಮತ್ತು ಅಂಬೇಡ್ಕರ್ ಅವರು ತೆಗೆದುಹಾಕಲಿಕ್ಕೆ ಏನು ಪ್ರಯತ್ನ ಪಟ್ಟರು ಅಂತಕ್ಕಂಥದ್ದು ಇಲ್ಲಿರ್ತಕ್ಕಂಥ ನಿಮ್ಮ ಆನ್ಸರನ್ನು ನೋಡ್ಕೋಬೋದು. ಬೇಕಿದ್ರೆ ನೀವು ವಿಡಿಯೋನ ಪಾಸ್ ಮಾಡಿ ಒಂದು ಸಲ ಓದ್ಕೋಬೇಕು. ಯಾಕಂತಂದರೆ ಎಂಬತ್ತು ಮಾರ್ಕ್ಸಿಗೆ ನಾವು ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡ್ತಾಯಿದ್ದೀವಿ ಅಂತಂದರೆ it takes a long time, ಭಾಳಷ್ಟು ಸಮಯ ತಗೊಳ್ಕೊಳ್ಳೋದ್ರಿಂದ ನಿಮಗೂ ಕೂಡ ನೋಡೋರು ಕೂಡ ಬೇಸರ ಆಗ್ಬೋದು. ನಿಮ್ಗೆ ಯಾವುದು ಕ್ವಶನ್ ಗೊತ್ತಿರ್ತದೋ ಅದನ್ನ ಆನ್ಸರನ್ನು ಬಿಟ್ಟುಬಿಟ್ಟು ಯಾವ ಕ್ವಶನಿಗೆ ನಿಮ್ಗೆ ಆನ್ಸರ್ ಗೊತ್ತಿರೋದಿಲ್ವೋ ಆ ಕ್ವಶನಿಗೆ ಆ ಕ್ವಶನನ್ನು ಮಾತ್ರ ನೀವು ಪಾಸ್ ಮಾಡಿ ನೋಡ್ಬೋದು. ಈಗ next question, question number twenty, what makes you what makes you think that Don Anselmo was a man of principle? So ಇದು ಭಾಳಷ್ಟು ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆ, ಜೆಂಟಲ್ಮ್ಯಾನ್ ಆಫ್ ರಿವನ್ ಮೀಡಿಯಾ ಪಾಠದಿಂದ ಬಂದಿರತಕ್ಕಂಥದ್ದು. Americans surveyed the land and found that the land was more than eight acre. They offer double amount for the land. He rejected the offer and stick to the words that wa that he had already quoted. This shows he was man of principle ಅಂತಕ್ಕಂಥದ್ದು ಇಲ್ಲಿ ಆನ್ಸರ್ ಆಗಿರ್ತಕ್ಕಂಥದ್ದು.
Next question, question number twenty one. How can you say the Doctor Ambedkar was voracious reader? Very important ಆಗಿರ್ತಕ್ಕಂಥ ಕ್ವಶನ್, ಭಾಳಷ್ಟು ಬಾರಿ ಕೇಳಿರ್ತಕ್ಕಂಥದ್ದು. ಏನಿದೆಯಪ್ಪ ಅಂತಂದರೆ ಇಲ್ಲಿ answer, Doctor Ambedkar had an insatiable thirst for books. He bought books by curtailing his daily needs. ಈ ಸೆಂಟೆನ್ಸ್ ಕಂಪಲ್ಸರಿ ಬರೀಬೇಕು. In New York he said he have purchased two thousand old books and it is recorded that at the time of second round table conference, ಅಂದರೆ ಎರಡನೇ ದುಂಡು ಮೇಜಿನ ಪರಿಷತ್ತು ನಡೀತಕ್ಕಂಥ ಸಂದರ್ಭ ಲಂಡನ್ನಲ್ಲಿದ್ದಾಗ, he bought so many books and that had to be sent in thirty two boxes. So ಭಾರತಕ್ಕೆ ಮೂವತ್ತೆರಡು ಬಾಕ್ಸ್ಗಳಲ್ಲಿ ಬುಕ್ಸ್ಗಳನ್ನ ಕಳಿಸ್ತಾರೆ. ಇಲ್ಲಿ ನೀವು ಮೂರು ಪಾಯಿಂಟ್ಗಳನ್ನ ಹಂಡ್ರೆಡ್ ಪರ್ಸೆಂಟ್ ಬರಬೇಕು. He bought books by curtailing his daily needs ಇದಿರಬೇಕು. ನ್ಯೂಯಾರ್ಕ್ನಲ್ಲಿದ್ದಾಗ ಟೂ ತೌಸಂಡ್ ಓಲ್ಡ್ ಬುಕ್ಕನ್ನು ಪರ್ಚೇಸ್ ಮಾಡಿರ್ತಕ್ಕಂಥದ್ದು. Second round con round table conference London ಲಂಡನ್ನಲ್ಲಿದ್ದಾಗ ಬುಕ್ಸ್ಗಳನ್ನ thirty to ಬಾಕ್ಸಸ್ಗಳಲ್ಲಿ scent ಮಾಡಿದ್ರು ಇಂಡಿಯಾಕ್ಕೆ ಅಂತಕ್ಕಂಥ ಆನ್ಸರ್ ಇರಬೇಕು. Next question, why is the poet querulous? So ಇದು ನಿಮಗೆ the song of India ಪದ್ಯದಿಂದ ಬಂದಿರತಕ್ಕಂಥದ್ದು. The poet querulous because the motherland did not wish to listen a song about physical features, temples, dams, lakes and technology for the country. Next, why were Manju and Babu disappoint with the way the students were marching ಅಂತಕ್ಕಂಥದ್ದು. ಸೊ ಇದು ನಿಮಗೆ ಹೆಂಗಪ್ಪ ಅಂತಂದರೆ ಸಪ್ಲಿಮೆಂಟ್ರಿ ರೀಡಿಂಗ್ ಪಾರ್ಟಿಂದ ಬಂದಿರತಕ್ಕಂಥದ್ದು. ಇಲ್ಲಿ ನಿಮಗೆ ಇಂಟರ್ನಲ್ ಚಾಯ್ಸ್ ಇರ್ತದೆ, ಇದನ್ನಾದರೂ ಬರಿಬೋದು, ಇಲ್ಲ ಅದನ್ನಾದರೂ ಬರಿಬೋದು. Answer, Babu and Manju were bit disappointment with the way students were marching because the students marched in complete silence. There were no slogans, no shouts. They expected the protest to be violent. Next question, why had Patil the sub inspector come to Mohan's house? ಇದು ಕೂಡ ಭಾಳಷ್ಟು ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆ. ಈ ಪ್ರಶ್ನೆಗೆ ಇಲ್ಲಿ Patil the sub inspector had come there to enquire about the cyclostyling machine and warn about raid. Mohan's mother believed him. She allowed him take to the cyclostyling machine. So ಇದು ಭಾಳಷ್ಟು ಬಾರಿ ಕೇಳಿರ್ತಕ್ಕಂಥದ್ದು. ಇನ್ನು ಕ್ವಶನ್ ನಂಬರ್ ಇಪ್ಪತ್ನಾಲ್ಕರಲ್ಲಿ ಕೂಡ ನಿಮ್ಗೆ ಇಂಟರ್ನಲ್ ಚಾಯ್ಸ್ ಇರ್ತದೆ. ಈ ಎರಡು ಕ್ವಶನ್ಸ್ಗಳಿಗೆ ಎರಡರಲ್ಲಿ ಒಂದನ್ನು ಬರೀಬೇಕಾಗಿರ್ತಕ್ಕಂಥದ್ದು. So how did Dicky Dolma prepare for the task of scaling Mount Everest ಅಂತಕ್ಕಂಥದ್ದು ಈ ಪ್ರಶ್ನೆ. From the childhood days she had an urge to climb the Mount Everest. Daily she watched a beautiful breathtaking view, view of the mountain. She had firm determination and hard work. Hard work. She helped her. her. She practiced four hours daily. She had a one-track mind and already to face hardships. She desire grew when she came to know about the newly opened mountaineering institution. ಅಥವಾ what can we learn from Dicky Dolma's life? ಇದು ಭಾಳಷ್ಟು ಬಾರಿ ಕೇಳಿರ್ತಕ್ಕಂಥದ್ದು. When ever hurdles come, ಏನೋ ತೊಂದರೆಗಳು, ಹರ್ಡಲ್ಸ್ ಅಂತಂದರೆ ಇಲ್ಲಿ ತೊಂದರೆಗಳು, we must face them boldly.
ದಿಟ್ಟತನದಿಂದ ನಾವು ಅವುಗಳನ್ನು ಎದುರಿಸಬೇಕು. Dolma's determination and hard work, zeal for the work is emulating. ಈ ವಿಚಾರವನ್ನು ನಾವು ಅವಳ ಜೀವನದಿಂದ ಕಲಿತೇವು ಅಂತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನಂಬರ್ ಫೈವ್ ನೋಡ್ರಿ. ಇಲ್ಲಿ ಕ್ವಶನ್ ನಂಬರ್ ಟ್ವೆಂಟಿ ಫೈವ್ನಲ್ಲಿ ಪಾಠಕ್ಕೆ ಸಂಬಂಧಪಡೋ ಥರ ಮೂರು ಮಾರ್ಕ್ಗೆ ಒಂದು ಕ್ವಶನ್ ಬರ್ತದೆ. ಇನ್ನು ಪದ್ಯಕ್ಕೆ ಸಂಬಂಧಪಡ್ತಕ್ಕಂತಹ ಮೂರು ಮಾರ್ಕ್ಸ್ ಒಂದು ಪ್ರಶ್ನೆ ಬರ್ತದೆ. ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಚಾಯ್ಸ್ ಇರೋದಿಲ್ಲ, ಕೊಟ್ಟಿರೋ ಪ್ರಶ್ನೆಗೆ ಉತ್ತರ ಬರೀಬೇಕು. How do you say that Baleshwar was a kind enough to save Roma's life? ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೀರಿ ಅಂತಕ್ಕಂಥದ್ದು. ಇದು ಇಂಪಾರ್ಟೆಂಟ್ ಕ್ವಶನ್. ಇದಕ್ಕೆ ಆನ್ಸರ್ ಇಲ್ಲಿವರೆಗೆ ನಿಮಗೆ ಸಿಗ್ತದೆ. ನೀವು ಬೇಕಿದ್ರೆ ಅದನ್ನ ವಿಡಿಯೋ ಪಾಸ್ ಮಾಡಿ ಆನ್ಸರನ್ನು ಸ್ಟಡಿ ಮಾಡ್ಕೋಬೋದು. ಇನ್ನು ಪದ್ಯಕ್ಕೆ ಸಂಬಂಧಪಟ್ಟಾಗಿ ನಿಮ್ಗೆ ಕೊಟ್ಟಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, how does the mother earth show the patience in each situation in the poem I Am the Land ಅಂತಕ್ಕಂಥದ್ದು. ಇದಕ್ಕೂ ಕೂಡ I am the land ಪದ್ಯದ ನಿಮಗೆ ಟೋಟಲ್ ಸಮರಿ ಕೊಟ್ಟುಬಿಟ್ಟಿವಿ. ಇದು ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ ಕೂಡ ಬಂದೇ ಬರ್ತದೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ಕಂಪ್ಲೀಟ್ ಪ್ರಿಪ್ರೇಷನ್ ಆಗಲೇಬೇಕಾಗ್ತದೆ ನೀವು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ extract. Read the following extract and answer questions that follow. ನಾಲ್ಕು ಎಕ್ಸ್ಟ್ರಾಕ್ಟ್ಗಳು, ಒಂದು ಎಕ್ಸ್ಟ್ರಾಕ್ಟ್ಗೆ ಮೂರು ಅಂಕಗಳು, ಟೋಟಲ್ ನಿಮಗೆ ಹನ್ನೆರಡು ಅಂಕಗಳು. ಫಸ್ಟ್ ಎಕ್ಸ್ಟ್ರಾಕ್ಟ್ ನೋಡಿದ್ರೆ question number twenty seven, I will make you the laughing stock of your school. ಇದು ನಿಮಗೆ ಎ ಹೀರೋ ಪಾಠದಿಂದ ಬಂದಿರತಕ್ಕಂಥದ್ದು. Who is you referred here? You ಅಂದರೆ ಯಾರು? ಆಮೇಲೆ who wanted to make him laughing stock his school? ಯಾರು ಅವನನ್ನು ಲಾಫಿಂಗ್ ಸ್ಟಾಕ್ ಮಾಡ್ಬೇಕಂತ ಅನ್ಕೊತಾ ಇದ್ದಾರೆ. Why did the speaker tell like this? ಈ ಮಾತನ್ನು ಯಾಕೆ ಹೇಳಿದರು ಅಂತಕ್ಕಂಥದ್ದು. ಫಸ್ಟ್ ಕ್ವಶನ್ ನೋಡೋದಾದರೆ who is the who is you refer to? You ಅಂದರೆ ಯಾರಪ್ಪ ಅಂತಂದರೆ ಇಲ್ಲಿ Swami. Swami is you here. Next question ಏನಿತ್ತಪ್ಪ ನಮಗಲ್ಲಿ, who wanted to make a laughing stock of his school ಅಂತಂದಾಗ Swami's father wanted to make laughing stock of his school ಅಂತಕ್ಕಂಥದ್ದು ಆನ್ಸರ್ ಬಿ. ಇನ್ನು why did speaker tell like this? ಯಾಕೆ ಹೇಳಿದ್ರಪ್ಪ ಅಂತಂದರೆ ಇಲ್ಲಿ ಆನ್ಸರ್ ಸಿ ಏನಂತಂದರೆ because Swami used to sleep beside his granny like a baby, he wanted him to be courageous. Next ನೋಡೋದಾದರೆ please help me to take her to the hospital. ಇದು there is girl by the tracks ಪಾಠದಿಂದ ಬಂದಿರತಕ್ಕಂಥದ್ದು. Name the speaker of the above li above lines. ಈ ಮಾತನ್ನು ಹೇಳಿರ್ತಕ್ಕಂಥ ಅವರು ಸ್ಪೀಕರ್ ಯಾರಂತಂದರೆ Baleshwara Mishra. Who did he request to him ಅಂತಕ್ಕಂಥದ್ದು. ಯಾರಿಗೆ ರಿಕ್ವೆಸ್ಟ್ ಮಾಡಿದ ಅಂತಂದರೆ ಇಲ್ಲಿ the motorist. What was the response? ಮೋಟರಿಸ್ಟ್ಗಳ response ಏನಾಗಿತ್ತು ಅಂದ್ರೆ no one stop to help Baleshwara. Next question number twenty nine ಏನಿದೆ ಅಂತಂದರೆ I knew they were good people but I did not sell the trees in the orchard. Who is the I? Don Anselmo. Who were the good people? Americans are the good people. Why did he sell the trees? They belong to why didn't he sell the trees? Because because they belong to the children of the Rio en Medio. Next, what song shall I sing of you my mother? ಇದು ನಿಮಗೆ the song of India ಪದ್ಯದಿಂದ. Who does I refer to? I ಅಂದರೆ ಯಾರಿಲ್ಲಿ? ವಿ ಕೆ ಗೋಕಾಕ್ ಅಥವಾ the poet ಅಂತ ಬರೆದ್ರು ಕೂಡ ರೈಟ್ ಮಾ ರೈಟ್ ಆಗ್ತದೆ, ಸರಿ ಹೋಗ್ತದೆ. Next, Who is the mother here? Mother ಅಂದರೆ ಯಾರಪ್ಪ ಅಂತಂದ್ರೆ ಇಲ್ಲಿ Mother India. What type of song does the poet wish to sing? The poet wish to sing praising praising song of Mother India. Mother India ಬಗ್ಗೆ ಹೊಗಳಿಕೆಯ ಹಾಡನ್ನು ಹಾಡಬೇಕಂತ ಇಷ್ಟ ಅಂತ. ನೆಕ್ಸ್ಟ್ ಈಗ ಇಂಪಾರ್ಟೆಂಟ್ ನೋಡ್ರಿ, ಏನಪ್ಪ ಅಂತಂದ್ರೆ ಇಲ್ಲಿ ಕ್ವಶನ್ ನಂಬರ್ ತರ್ಟಿ ಒನ್ ನಿಮಗೆ ತ್ರೀ ಮಾರ್ಕಿಗೆ ಇರ್ತಕ್ಕಂಥದ್ದು. ಏನಪ್ಪ ಅಂತಂದರೆ ಪ್ರೊಫೈಲ್ ರೈಟಿಂಗ್ ಬರೆಯೋದಿರ್ತದೆ. ಇಲ್ಲಿ ಶ್ರೀಮತಿ ಸೌಮ್ಯ ಅನ್ನೋರ್ದು forty five years age, height, weight ಕೊಟ್ಟಿದ್ದಾರೆ, ಕ್ವಾಲಿಫಿಕೇಷನ್ ಇದೆ, ಅವರ ಆಕ್ಯುಪೇಷನ್ ಇದೆ, ಅವ್ರ ಪಾಪ್ಯುಲಾರಿಟಿಗೆ ಕಾರಣ ಏನು, ಹಾಬೀಸ್ಗಳೇನು, ಅಚೀವ್ಮೆಂಟ್ಸ್ಗಳೇನು ಅಂತಕ್ಕಂಥದ್ದು ಕೊಟ್ಟಿರ್ತಕ್ಕಂಥದ್ದು. ಇದರ ಆನ್ಸರನ್ನು ಇಲ್ಲಿ ಶಾರ್ಟಾಗಿ ನಿಮ್ಗೆ ಕೊಟ್ಟಿದ್ದೀನಿ. Shrimati Soumya is a forty five years old. Her height is five point two and weight is fifty two kilogram. She holds an M A in economics and another in music. Her passion for music and she teaches music for children of all ages through painting and doll making are her hobbies. She is a very good artist. Her painting are displayed in various exhibitions. She is very talented and her warm personality has earned admiration from her student ಅಂತಕ್ಕಂಥದ್ದು. ಇನ್ನು ಸ್ಟೋರಿ ಡೆವಲಪ್ಮೆಂಟು ಕೂಡ ನಿಮಗೆ ಇಲ್ಲಿ ಮೂರು ಮಾರ್ಕಿಗೆ ಇರ್ತಕ್ಕಂಥದ್ದು. ಇದು ಸ್ಟೋರಿ ಡೆವಲಪ್ಮೆಂಟ್, ಅದರ ಆನ್ಸರ್ ಕೂಡ ಇಲ್ಲಿ ನಿಮಗೆ ಶೋರ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೇವೆ, ನೋಡ್ಕೋಬೇಕು. ಇನ್ನು ನೆಕ್ಸ್ಟ್ ಇದು ಕೂಡ ತ್ರೀ ಮಾರ್ಕ್ ಇರ್ತಕ್ಕಂಥದ್ದು. ಪಿಕ್ಚರ್ ಡಿಸ್ಕ್ರಿಪ್ಷನ್ ನಿಮ್ಗೆ ಕಂಪಲ್ಸರಿ ತ್ರೀ ಮಾರ್ಕ್ಸಿಗೆ ಇಲ್ಲಿ ಕೂಡ ಈಸಿಯಾಗಿ ತ್ರೀ ಮಾರ್ಕ್ಸ್ ತೊಗೋಬೋದು. ಈ ಚಿತ್ರಕ್ಕೆ ನಾವು ಸರಿಯಾಗಿರ್ತಕ್ಕಂಥ ಆನ್ಸರನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಸ್ವಲ್ಪ ವಿದ್ಯಾರ್ಥಿಗಳು ವಿಡಿಯೋನ ಪಾಸ್ ಮಾಡಿ ನೋಡ್ಕೋಬೋದು. ಇದೇ ರೀತಿಯಾಗಿರ್ತಕ್ಕಂಥ ಎಕ್ಸ್ಪ್ಲೇನನ್ನು ಮಾಡಿ. ಇನ್ನು ಪದ್ಯ ಕಂಠಪಾಠಕ್ಕೆ ಇರತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರತಕ್ಕಂಥದ್ದು. ಸೊ ಎರಡು ಪದ್ಯಗಳು ನಿಮಗೆ ಬರೋದು ಕ್ವಾಲಿಟಿ ಆಫ್ ಮರ್ಸಿದಿಂದನೇ. ಈಗ ಎಸ್ ಎ ಒನ್ಗೆ ಪದ್ಯವನ್ನು ಕಂಪ್ಲೀಟಾಗಿ ನೀವು ಪ್ರಿಪ್ರೇಷನ್ ಮಾಡಬೇಕು. ಇನ್ನು ವೆರಿ ಇಂಪಾರ್ಟೆಂಟ್ ಯಾವುದಪ್ಪ ಅಂತಂದರೆ ಪ್ಯಾಸೇಜ್. ಕ್ವಶನ್ ನಂಬರ್ ಮೂವತ್ತೈದು ನಿಮಗೆ ಪ್ಯಾಸೇಜ್ ಇರ್ತದೆ. ಇಲ್ಲಿ ನೀವೇನು ಮಾಡ್ಬೇಕಂತಂದರೆ ಎರಡು ಕ್ವಶನ್ಸ್ಗಳನ್ನು ಕೊಟ್ಟಿದ್ದು, ಎರಡು ಕ್ವಶನ್ಸ್ಗೆ ಆನ್ಸರನ್ನು ಮೇಲೆ ಹುಡುಕಬೇಕಾಗ್ತದೆ. ಸೊ ಏನು ಮಾಡಬೇಕು, ಹುಡುಕ್ಲಿಕ್ಕೆ ಆನ್ಸರ್ ಹುಡುಕೋದು ಕಷ್ಟ ಆದರೆ ಈಸಿಯಾಗಿರ್ತಕ್ಕಂಥ ಟ್ರಿಕ್ ಏನಪ್ಪ ಅಂತಂದರೆ ಈ ಕ್ವಶನ್ಗಳಲ್ಲಿ ಕೊಟ್ಟಿರ್ತಕ್ಕಂತಹ ಕೀ ವರ್ಡ್ಸ್ಗಳನ್ನ ನೋಡ್ಕೊಳ್ರಿ. ಇದು ಡೈರೆಕ್ಟಾಗಿ ಆನ್ಸರ್ ಇದೆ. ಕ್ವಶನ್ ಏನಿದೆ, what does the moon look bright at night and what are craters? So ಇಲ್ಲಿ moon look at bright night, what are craters ಅಂತಕ್ಕಂಥ ಸೆಂಟೆನ್ಸ್ ಎಲ್ಲಿ ಬಂದಿರ್ತದೋ ಅಲ್ಲಿಂದ ಎರಡು ಸೆಂಟೆನ್ಸಿಂದ ಎರಡು ಸೆಂಟೆನ್ಸ್ ಮುಂದೆ ನಿಮ್ಮ ಆನ್ಸರ್ ಆಗಿರ್ತದೆ. ಅದು ಕೀವರ್ಡ್ಗಳು. What are the phases of the moon and how long do they take? ನೋಡಿಲಿ ನೋಡಿಲಿ phases of the moon and how long do they ಅಂತಕ್ಕಂಥ ಈ ಸ ಈ ವರ್ಡ್ಸ್ಗಳು, ಈ ಫ್ರೇಜಸ್ಗಳು ನಿಮ್ಗೆ ಎಲ್ಲಿ ಬಂದಿರ್ತವೋ ಆ ಫ್ರೇಜಸ್ಗಳಿಂದ ಹಿಂದೆ ಎರಡು ಸೆಂಟೆನ್ಸು ಮುಂದೆ ಎರಡು ಸೆಂಟೆನ್ಸ್ ಬರೆದ್ರೆ ನಿಮಗೆ ಈಸಿಲಿ ಆನ್ಸರ್ ಸಿಕ್ಬಿಡ್ತದೆ. ನೆಕ್ಸ್ಟ್ ಏನಪ್ಪ ಅಂತಂದರೆ very important for S A one preparatory, state level preparatory, school level preparatory, ಆಮೇಲೆ series exam as well as final exam, annual ಎಕ್ಸಾಮ್ಗೆ ಎರಡು ಸಾವಿರದ ಇಪ್ಪತ್ತಾರು ಆ್ಯನ್ಯುವಲ್ ಎಕ್ಸಾಮ್ಗೆ ನೀವು ಇಲ್ಲಿಂದನೇ ಪ್ರಿಪೇರ್ ಆಗಿ ನಮ್ಮ ಚಾನಲಿಂದನೇ ಏಟ್ ಟು ಸೆ ಟೆನ್ ಸೆಂಟೆನ್ಸ್ನಲ್ಲಿ ಸಮರಿ ಬರ್ರಿ ಅಂತಕ್ಕಂಥದ್ದು. Grandma Climbs a Tree compulsory. V K Gokak ಅವರು ಬರೆದಿರ್ತಕ್ಕಂಥದ್ದು the song of India, ಅದು ಕಂಪಲ್ಸರಿ ಆಗಿರ್ತದೆ. ಅಥವಾ I am the land ಪದ್ಯದ್ದು ಕೂಡ ನಿಮಗೆ ಇಲ್ಲಿ ಸಮರಿ ಬರೀಬೇಕು. ಮೂರು ಸಮರಿಗಳನ್ನು ನಿಮಗೆ ಇಲ್ಲಿ ಶಾರ್ಟಾಗಿ ಕೊಟ್ಟಿರ್ತೀವಿ, ಪ್ರಿಪೇರ್ ಮಾಡ್ಕೊಂಬಿಡ್ರಿ. ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್ ಮತ್ತು ಕ್ವಶನ್ ನಂಬರ್ ತರ್ಟಿ ಸಿಕ್ಸ್, ಇಲ್ಲಿ ಮೂರು ಮಾರ್ಕ್ಸ್ ಇದ್ದರೆ ಇಲ್ಲಿ ನಾಲ್ಕು ಮಾರ್ಕ್ಸ್ಗೆ ಬರ್ತವೆ. ಈ ಮೂರರಲ್ಲಿನೇ ಎರಡು ಬರ್ತವೆ. So three plus four is equal to seven mark. ಇವತ್ತೇ ಪ್ರಿಪೇರ್ ಆಗಿಬಿಡ್ರಿ, ಏಳು ಮಾರ್ಕ್. ಗ್ರ್ಯಾಂಡ್ ಕ್ಲೈಂಬ್ಸ್ ಎ ಟ್ರೀ ಪದ್ಯದ್ದು ಸಮರಿ ಇಲ್ಲಿ ಇರ್ತಕ್ಕಂಥದ್ದನ್ನು ಸ್ವಲ್ಪ ನೋಡ್ಕೊಂಬಿಡ್ರಿ. ಇಲ್ಲಿವರೆಗೂ ಐತೆ, ಸ್ಟಿಲ್ here. Next ನೋಡೋದಾದ್ರೆ ನೀವು I am the land ಪದ್ಯದ್ದು ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ question number twenty six or thirty six fixed questions ಇವೆಲ್ಲ ಆ್ಯನ್ಯುವಲ್ ಎಕ್ಸಾಮು ಕೂಡ. ಇನ್ನು the song of India ಅಂತಕ್ಕಂಥದ್ದು ಕೂಡ ನಿಮಗೆ ಇಲ್ಲಿ ಇಷ್ಟು ಪದ್ಯವನ್ನು ಸಾರಾಂಶವನ್ನು ಕೊಟ್ಟಿರ್ತಕ್ಕಂಥದ್ದು. ಸರಿಯಾಗಿ ಅದನ್ನು ನೋಡ್ಕೊಳ್ರಿ. ಇನ್ನು ಲಾಸ್ಟ್ ನಿಮಗೆ ಕ್ವಶನ್ ನಂಬರ್ ತ ಟ್ವೆಂಟಿ ತರ್ಟಿ ಸೆವೆನಲ್ಲಿ ಒಂದು ಎಸ್ಸೆ ರೈಟಿಂಗ್ ಇರ್ತದೆ. ಎಸ್ಸೆ ರೈಟಿಂಗ್ ಇರ್ತದೆ ಫಾರ್ ಫೋರ್ ಮಾರ್ಕ್, ನಾಲ್ಕು ಅಂಕಗಳಿಗೆ ಎಸ್ಸೆ ರೈಟಿಂಗ್ ಇರ್ತದೆ. ಮೂರು ಪ್ರಬಂಧಗಳನ್ನು ಕೊಟ್ಟಿರ್ತಾರೆ ನಿಮ್ಗೆ ಅವರು. ಮೂರು ಕೊಟ್ಟರೆ ಅದರಲ್ಲಿ ಬೇಕಾದ ಒಂದನ್ನು ಬರಿಬೇಕಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ನಿಮ್ಗೆ ಜಸ್ಟ್ ಗ್ಲೋಬಲ್ ವಾರ್ಮಿಂಗ್ ಅಂದರೆ ಜಾಗತಿಕ ತಾಪಮಾನದ ಬಗ್ಗೆ ನಾನು ನಿಮಗಿಲ್ಲಿ ಒಂದು ಶಾರ್ಟ್ ಆಗಿರ್ತಕ್ಕಂಥ ಎಸ್ಸೆಯನ್ನು ಕೊಟ್ಟಿದ್ದೀನಿ. ದಯವಿಟ್ಟು ನಮ್ಮ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡಿರ್ತಕ್ಕಂಥ ವೀಡಿಯೋಸ್ಗಳನ್ನ ಸರ್ಚ್ ಮಾಡಿದರೆ ಎಸ್ಸೆ ರೈಟಿಂಗ್ನಲ್ಲಿನೇ ಎಸ್ಸೆ ರೈಟಿಂಗನ್ನು ಹೆಂಗೆ ಸ್ಟಾರ್ಟ್ ಮಾಡಬೇಕು, ಹೆಂಗೆ ಅದನ್ನು ಡೆವಲಪ್ ಮಾಡಬೇಕು, ಹೆಂಗೆ ಎಂಡ್ ಮಾಡಬೇಕು, ಫೋರ್ ಮಾರ್ಕ್ಸನ್ನು ಈಸಿಲಿ ಹೇಗೆ ಪಡಿಬೇಕು ಅಂತಕ್ಕಂಥದ್ದು ಆಲ್ರೆಡಿ ವಿಡಿಯೋ ಮಾಡಿ ಇನ್ನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನ ಸರ್ಚ್ ಮಾಡಿ ನೋಡಿದರೆ, ನಮ್ಮ ಚಾನಲ್ ಸರ್ಚ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸಿಗುತ್ತದೆ. ಟ್ರೈ ಮಾಡಿ. ಇನ್ನು ಲೆಟರ್ ರೈಟಿಂಗ್ ಕೂಡ ಅಷ್ಟೇ, ಫೈವ್ ಮಾರ್ಕ್ಸನ್ನು how to get five marks easily in letter writing, ಎಂಥದೇ ಓದುವುದರಲ್ಲಿ ಹಿಂದೆ ಇರ್ತಕ್ಕಂಥ ವಿದ್ಯಾರ್ಥಿ ಇದ್ದರೂ ಕೂಡ ಐದಕ್ಕೆ ಕನಿಷ್ಠ ನೀವು ನಾಲ್ಕು ಮಾರ್ಕ್ಸ್ ಹೆಂಗೆ ತೊಗೋಬೇಕು ಅನ್ನೋದು ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಮುಂದಿನ ಪರೀಕ್ಷೆಗೆ ಬರ್ತಕ್ಕಂಥ ಪ್ರಶ್ನೆ ಪತ್ರಿಕೆನ ಇದೇ ರೀತಿಯಾಗಿ ಚರ್ಚೆ ಮಾಡ್ತೀವಿ. ಅಲ್ಲಿವರೆಗೂ ವಿದ್ಯಾರ್ಥಿಗಳು ಸ್ಟಡಿ ಕಡೆ ಗಮನ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.